ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅಣ್ಣ, ಯಾರದು ಕಾರಿಗೆ ಡಿಕ್ಕಿ ಹೊಡೆದಿದ್ದು? ಅವ್ರ ಅಡ್ರೆಸ್ ಏನಾದರೂ ತಗೊಂಡಿದೀಯಾ? ಕೇಳಿದ ಅಥರ್ವ್ ಅವನತ್ತ ನೋಡುತ್ತಾ. ಅಭಿ ಡ್ರೈವ್ ಮಾಡಲು ಕುಳಿತಿದ್ದ ಅಂದು. ಯಾರು ಅಂತ ಗೊತ್ತಿಲ್ಲ Aru, but she is so arrogant. ಯಾರು ಅಂತ ನೀನು ಅಡ್ರೆಸ್ ಹೇಳು, ನಾಳೆಯಿಂದ ನೀನು ಈ ಊರಲ್ಲೇ ಇರಬಾರ್ದು, ಹಾಗೆ ಮಾಡ್ತೀನಿ ಅಂತ ಬೇರೆ ಅಂದ್ಲು. ಅದಕ್ಕೆ ಹೆಸರು ಹೇಳೇ ಬಂದಿದ್ದೀನಿ. ನನ್ನ ಹೆಸರು ಹೇಳಿ ಯಾರಿಗಾದರೂ ಅಡ್ರೆಸ್ ಕೇಳು, ಹೇಳ್ತಾರೆ ಅಂತ. ಸರಿಯಾಗಿ ಹೇಳಿದ್ಯಾ ಅಣ್ಣ ನೀನು. ಯಾರವಳು ಅಂತ ನೋಡೇ ಬಿಡೋಣ ಎಂದ ಅಥರ್ವ್ ಜಗಳಕ್ಕೆ ಯಾವಾಗಲೂ ಸಿದ್ಧನೇ. ಬಂದಾಗ ನೋಡ್ಕೊಳ್ಳೋಣ ಬಿಡು ಎಂದ ಅಭಿ ಮತ್ತೈದು ನಿಮಿಷದಲ್ಲಿ ಮನೆ ತಲುಪಿದ. ಎಲ್ಲರೂ ಊಟ ಮುಗಿಸಿ ಕುಳಿತಿದ್ದರು ಹಾಲ್ನಲ್ಲಿ, ಅವರು ಬರುವ ದಾರಿಯನ್ನೇ ಕಾಯುತ್ತಾ. ತನ್ನಿಬ್ಬರು ತಮ್ಮಂದಿರು ಬರುತ್ತಿದ್ದಂತೆ ಮುಖ ಊದಿಸಿಕೊಂಡು ಕುಳಿತಳು ಅಶ್ವಿತಾ. ತಮ್ಮ ಜೊತೆ ಅವಳನ್ನು ಸೇರಿಸಿಕೊಂಡಿಲ್ಲವೆಂಬ ಮುನಿಸವಳಿಗೆ. ಅವಳ ಉಬ್ಬಿದ ಮುಖ ನೋಡುತ್ತಲೇ ಉಳಿದವರು ಸುಮ್ಮನೆ ಕುಳಿತರು. ಒಳಗೆ ಬಂದ ಅಭಿರಾಮ್ ಮತ್ತು ಅಥರ್ವ್ ಅವರೆಲ್ಲರೂ ಇದ್ದಲ್ಲಿ ನಡೆದು ಬಂದು ನಿಂತರು. ಯಾರೊಬ್ಬರೂ ಮಾತನಾಡಲಿಲ್ಲ. ಅಶ್ವಿತಾಳ ಕೋಪದಲ್ಲಿ ಇದ್ದಾಗ ಉಳಿದವರು ಮಾತನಾಡುವುದೇ ಇಲ್ಲ. ಯಾಕೆಲ್ಲರೂ ಹೀಗೆ ಸುಮ್ಮನೆ ಕೂತ್ಕೊಂಡಿದ್ದೀರಾ? ಕೇಳಿದ ಅಥರ್ವ್ ಎಲ್ಲರ ಮೊಗ ನೋಡುತ್ತಾ. ಯಾರೂ ಉತ್ತರಿಸಲಿಲ್ಲ. ಅವರತ್ತ ನೋಡಲೂ ಇಲ್ಲ. ಇಬ್ಬರೂ ಮುಖ ನೋಡಿಕೊಂಡರು ಏನೊಂದು ಅರ್ಥವಾಗದೆ. ಅಪ್ಪ, ಅಮ್ಮ, ಏನಾಯಿತು? ಯಾಕೆಲ್ಲರೂ ಹೀಗೆ ಕೂತ್ಕೊಂಡಿದ್ದೀರಾ? ಕೇಳಿದ ಅಭಿ. ಆಯುಷ್ರವರು ಅಶ್ವಿತಾಳತ್ತ ಸನ್ನೆ ಮಾಡಿದರು. ಈಗ ಅರ್ಥವಾಯಿತು ಇಬ್ಬರಿಗೂ. ಮುಂದೆ ಬಂದು ಇಬ್ಬರು ಅಶ್ವಿತಾಳ ಅಕ್ಕಪಕ್ಕದಲ್ಲಿ ಕುಳಿತವರೇ, ಕೋಪ ಇಲ್ಲಿದೆ ಅಲ್ವಾ ಅಕ್ಕ ಎನ್ನುತ್ತಾ ಅವಳ ಹೆಗಲು ಬಳಸಿದ ಅಭಿ. ಕೊಸರಿಕೊಂಡು ಅವನ ಕೈ ತೆಗೆದು ಮುಖ ತಿರುಗಿಸಿ ಕುಳಿತಳು ಅಶ್ವಿತಾ. ಅವಳ ಕೋಪ ಜಾಸ್ತಿಯೇ ಇದೆ ಎಂದರಿತ ಅಭಿ, ನನಗೆ ಗೊತ್ತು ಅಕ್ಕ, ನಿನಗೆ ತುಂಬ ಕೋಪ ಬಂದಿದೆ ಅಲ್ವಾ ಈಗ? ಕೇಳಿದ ಪ್ರೀತಿಯಿಂದ. ಮಾತನಾಡಲಿಲ್ಲ ಅವಳು. ಅಕ್ಕ, ವೈಭವ್ ಅವಳ ರೆಸ್ಟೋರೆಂಟ್ನಲ್ಲಿ ಪಾರ್ಟಿ ಇಟ್ಕೊಂಡಿದ್ದಾಳೆ ನಾಡಿದ್ದು, ಅದರ ಅರೇಂಜ್ಮೆಂಟ್ಸ್ಗೆ ಕರೆದಿದ್ಲು. ನೀನು ಆಫೀಸ್ನಲ್ಲಿದ್ದೆ ಅಲ್ವಾ, ಅದಕ್ಕೆ ಕಾಲ್ ಮಾಡಿಲ್ಲ ನಿನಗೆ. ಇಲ್ದಿದ್ರೆ ನಿನ್ನನ್ನು ಬಿಟ್ಟು ನಾವು ಮೂವರೇ ಇರ್ತೀವೇನು? ಕೇಳಿದ ಅಥರ್ವ್. ಆದರೂ ಒಂದು ಕಾಲ್ ಮಾಡೋದಕ್ಕೂ ನೆನಪಾಗಲಿಲ್ವಾ ನಿಮಗೆ? ನೋಡದೆ ಕೇಳಿದಳು ಕೋಪದಲ್ಲೇ. ಹಾಗೇನೂ ಇಲ್ಲ ಅಕ್ಕ, ಕೆಲಸ ಇತ್ತಲ್ಲ ಹಾಗಾಗಿ ಕಾಲ್ ಮಾಡಿಲ್ಲ ಅಷ್ಟೇ. ಈಗೇನಾಯಿತು, ನಾಳೆ ಒಂದಿನ ಆಫೀಸ್ಗೆ ಹೋಗಬೇಡ, ನಮ್ಮ ಜೊತೆನೇ ಎಂಜಾಯ್ ಮಾಡುವಂತೆ ಬಾ ಕರೆದ ಅಭಿ.
ನೋ ನೋ, ನಾನು ಆಫೀಸ್ಗೆ ಹೋಗದೆ ಇರೋದಿಲ್ಲ ಎಂದವಳ ಚಂದದ ಗುಟ್ಟೊಂದು ಆಫೀಸ್ನಲ್ಲೇ ಇದೆಯಲ್ಲವೇ? ನೋಡು, ನೀನೇ ಆಫೀಸ್ ಕೆಲಸ ಬಿಡೋದಿಲ್ಲ ಅಂತೀಯ ಎಂದ ಅಥರ್ವ್. ಕೆಲಸ ತುಂಬ ಇದೆ ಕಣೋ, ನೆಪ ಅವಳದ್ದು. ಅಕ್ಕ, ಓಕೆ, ನೀನು ಆಫೀಸ್ಗೆ ಹೋಗು, ಯಾಕಂದರೆ ನಾವಲ್ಲಿ ನಿನ್ನನ್ನು ಬಿಟ್ಟು ಎಂಜಾಯ್ ಮಾಡ್ತಿಲ್ಲ. ಅವಳ ರೆಸ್ಟೋರೆಂಟ್ ಪಾರ್ಟಿಗೆ ತಯಾರಿ ಮಾಡ್ತಿದ್ದೀವಿ. ನಾಡಿದ್ದು ಆಫೀಸ್ ರಜೆ, ಆವತ್ತೇ ಪಾರ್ಟಿ, ಸೊ ಆಗ ಎಂಜಾಯ್ ಮಾಡೋಣ ಎಲ್ಲರೂ ಹೇಳಿದ ಅಭಿ. ಹ್ಞೂ, ಗುಡ್ ಐಡಿಯಾ. ಬಟ್ ಇವತ್ತು ನನ್ನನ್ನು ಕರೀದೇ ಇರೋದಕ್ಕೆ ಈಗ ನನಗೆ ಐಸ್ ಕ್ರೀಮ್ ಬೇಕು ಎಂದಳು ಇಬ್ಬರನ್ನು ನೋಡುತ್ತಾ. ಅವಳ ಕೋಪ ಕರಗಿಸಲು ಈ ಐಸ್ ಕ್ರೀಮ್ ಬೇಕವಳಿಗೆ. ಓಕೆ, ನಾವಿಬ್ಬರು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀವಿ, ಟೆರೆಸ್ನಲ್ಲಿ ಕೂತ್ಕೊಂಡು ಐಸ್ ಕ್ರೀಮ್ ತಿನ್ನೋಣ, ಓಕೆ ಎಂದ ಅಭಿ ಮೇಲೆದ್ದ. ಮುಗಿತಾ ನಿಮ್ಮ ಮಾತೆಲ್ಲ ಕೇಳಿದರು ಭಾರ್ಗವ್. ಹಾಂ ಅಪ್ಪ ಎಂದ ಅಥರ್ವ್ ಮೇಲೆದ್ದು. ಅಭಿ, ಅಥರ್ವ್, ಏನೇನು ಪ್ಲ್ಯಾನ್ ಮಾಡಿದ್ದೀರಾ ಪಾರ್ಟಿಗೆ ಕೇಳಿದರು ಭಾರ್ಗವ್. ಹಾಂ, ಏನೇನು ಪ್ಲ್ಯಾನ್ ಮಾಡಿದ್ದೀರಾ ಹೇಳಿ, ಪಾರ್ಟಿ ಅಂದ ಕೂಡಲೇ ಖುಷಿ ನೋಡು ಅವರಿಗೆ, ಭಾರ್ಗವರಿಗೆ ಜೋರು ಮಾಡಿದರು ಪೂರ್ಣ. ಪೂರ್ಣ, ಪಾರ್ಟಿ ಅಂದಮೇಲೆ ನಾನು ಅಣ್ಣ ಅಲ್ಲಿ ಇದ್ದೇ ಇರ್ತೀವಿ, ನೀವಿದಕ್ಕೆ ಅಬ್ಜೆಕ್ಷನ್ ಮಾಡೋ ಹಾಗಿಲ್ಲ ಎಂದರು ಆಯುಷ್. ಈ ಇಬ್ಬರು ಅವಳಿಗಳಿಗೆ ಪಾರ್ಟಿ ಹುಚ್ಚು ಇನ್ನೂ ಬಿಟ್ಟಿಲ್ಲ. ಪಾರ್ಟಿ ಮಾಡೋದಕ್ಕೆ ಅಬ್ಜೆಕ್ಷನ್ ಇಲ್ಲ, ಅಲ್ಲಿ ನೀವು ಮಾಡೋ ಆಟಕ್ಕೆ ಅಬ್ಜೆಕ್ಷನ್ ಇದೆ ನಮಗೆ ಎಂದರು ಅಮೃತ. ಆಯುಷ್ ಭಾರ್ಗವರವರ ಮುಖ ನೋಡಿದರು. ಅದೆಲ್ಲ ಇದ್ದಿದ್ದೇ ಬಿಡು ಎಂದ ಭಾರ್ಗವರವರಿಗೆ ಗೊತ್ತು ಅವರು ಕುಡಿಯುವುದರ ಬಗ್ಗೆ ಮಾತನಾಡುತ್ತಿರುವರೆಂದು. ಇರಲಿ ಇರಲಿ, ನೋಡ್ಕೋತೀನಿ, ಅವತ್ತೇನಾದರೂ ಜಾಸ್ತಿ ಆದರೆ ಗದರಿದರು ಪೂರ್ಣ. ಅವರ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಅಕ್ಷಯ್ ಕಾಲ್ ಮಾಡಿದ್ದ ಅಭಿ ಆಗಲೇ, ಎಲ್ರಿಗೂ ಇನ್ವೈಟ್ ಮಾಡಿದ್ದಾನೆ, ಎಲ್ಲರೂ ಹೋಗಲೇಬೇಕು ಪಾರ್ಟಿಗೆ, ಈಗ ಮಲ್ಕೊಳ್ಳಿ ಹೋಗಿ ಎಂದರು ಭಾರ್ಗವ್. ನಾವು ಐಸ್ ಕ್ರೀಮ್ ತಿಂದು ಮಲಗ್ತೀವಿ, ನೀವು ಮಲ್ಕೊಳ್ಳಿ, ಗುಡ್ ನೈಟ್ ಎಂದಳು ಅಶ್ವಿತಾ. ಒಬ್ಬೊಬ್ಬರಾಗಿ ಎಲ್ಲರೂ ತಮ್ಮ ಕೋಣೆಗೆ ನಡೆದರು. ಹೇಳಿದಂತೆಯೇ ಅಥರ್ವ್ ಮತ್ತು ಅಭಿ ಬಟ್ಟೆ ಬದಲಾಯಿಸಿ ಅಶ್ವಿತಾಳ ಜೊತೆ ಐಸ್ ಕ್ರೀಮ್ ತಿನ್ನುತ್ತಾ ಕುಳಿತರು ಟೆರೆಸ್ ಮೇಲೆ. ಈ ಮೂವರಿಗೆ ಟೆರೆಸ್ನಲ್ಲಿ ಕುಳಿತು ಹರಟುವುದೆಂದರೆ ಬಲು ಇಷ್ಟ. ಅದು ಯಾವಾಗಲೂ ನಡೆಯುವುದೇ. ಅಶ್ವಿತಾ ಮೇಡಮ್ ಮನಸ್ಸಲ್ಲಿ ನನ್ನ ಮೇಲೆ ಪ್ರೀತಿನಾ? ಅದು ಹೇಗೆ ಸಾಧ್ಯ? ಅದೆಷ್ಟು ಧೈರ್ಯದಿಂದ ಹೇಳ್ತಾರೆ ನನ್ನನ್ನು ಪ್ರೀತಿಸ್ತಿದ್ದೀನಿ ಅಂತ. ನೋ, ನಾನಿದಕ್ಕೆ ಒಪ್ಕೊಳ್ಳೋದಿಲ್ಲ. ಉಂಡು ಮನೆಗೆ ದ್ರೋಹ ಮಾಡೋ ಕೆಲಸ ಇದು. ಭಾರ್ಗವ್ ಸರ್ಗೆ ನನ್ನ ಮೇಲೆ ತುಂಬ ನಂಬಿಕೆ ಇದೆ. ಆ ನಂಬಿಕೆನ ನಾನು ಯಾವತ್ತೂ ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಆ ರಾತ್ರಿ ಊಟ ಮಾಡಿ ಕುಳಿತಾಗ ತನ್ನಲ್ಲೇ ಯೋಚಿಸುತ್ತಿದ್ದ ಅನಿರುದ್ಧ್, ಅಶ್ವಿತಾ ಅವನಿಗೆ ಪ್ರೀತಿಯ ನಿವೇದನೆ ಮಾಡಿದ್ದಳಲ್ಲವೇ, ಅದರಿಂದ ಅವ ವಿಚಲಿತನಾಗಿದ್ದ.
ಅನಿ, ಅನಿ ಕರೆದರು ಅವನ ತಾಯಿ ದ್ರಾಕ್ಷಾಯಿಣಿ ಬಳಿ ಬಂದು. ಅಮ್ಮ ಎಂದ ಅವರ ಧ್ವನಿಗೆ ಎಚ್ಚೆತ್ತು. ಏನು ಯೋಚನೆ ಮಾಡ್ತಿದೀಯೋ? 60 ವರ್ಷ ದಾಟಿತ್ತವರಿಗೆ. ಅನಿರುದ್ಧ್ ಒಬ್ಬನೇ ಮಗ. ಗಂಡ ತೀರಿಕೊಂಡ ನಂತರ ಅವನೇ ಪ್ರಪಂಚ. ಏನಿಲ್ಲ ಅಮ್ಮ, ಯಾವಾಗಲೂ ಮದುವೆ ಆಗು ಅಂತಿದ್ದೆ ಅಲ್ವಾ ನೀನು? ನಾನು ಮದುವೆಗೆ ಒಪ್ಕೊಂಡಿದ್ದೀನಿ ಅಮ್ಮ ಎಂದ ಅವರತ್ತ ನೋಡುತ್ತಾ. ಹೌದಾ, ತುಂಬ ಖುಷಿ ಆಯಿತು ಅನಿ ನನಗೆ. ನಾಳೆಯಿಂದಾನೇ ನಿನಗೆ ಹೆಣ್ಣು ನೋಡೋದಕ್ಕೆ ಶುರು ಮಾಡ್ತೀನಿ ನಾನು ಎಂದರು ಖುಷಿಯಿಂದ. ಸರಿ ಅಮ್ಮ ಎಂದ. ಆದರೆ ಇಷ್ಟು ದಿನ ಮದುವೆಗೆ ಒಪ್ಪದೇ ಇರೋ ನೀನು ಈಗ್ಯಾಕೆ ಇದ್ದಕ್ಕಿದ್ದಾಗ ಒಪ್ಕೊಂಡೆ? ಅನುಮಾನಿಸಿ ಕೇಳಿದರು. ಹಾಗೆ ಅಮ್ಮ, ಇನ್ನು ಕಾಯೋದು ಬೇಡ ಅನ್ನಿಸ್ತು ಅದಕ್ಕೆ ಎಂದವ ಅಶ್ವಿತಾಳ ಪ್ರೀತಿ ಒಪ್ಪಲಾರದೆ ತಾನು ಮದುವೆಗೆ ಒಪ್ಪಿದ್ದೇನೆಂದು ಹೇಳಲಿಲ್ಲ. 30 ವರ್ಷ ನಿನಗೀಗ, ಮದುವೆ ವಯಸ್ಸೇ ಅನಿ, ನೀನು ಯೋಚನೆ ಮಾಡಬೇಡ, ನಿನಗೆ ಸರಿ ಹೋಗೋ ಹೆಣ್ಣನ್ನೇ ಹುಡುಕ್ತೀನಿ ನಾನು. ಬರೋ ಸೊಸೆ ನಿನಗೆ ಹೊಂದ್ಕೊಂಡು ಹೋದರೆ ಸಾಕು ಅಮ್ಮ, ನಾನೇ ಅವಳಿಗೆ ಅಡ್ಜಸ್ಟ್ ಆಗ್ತೀನಿ ಎಂದವ ಮೃದುವೂ ಹೌದು. ಸರಿ, ಈಗ ತಡ ಆಯಿತು, ಮಲಗು ಹೋಗು ಎಂದರು. ಹಾಂ ಅಮ್ಮ, ನೀನು ಮಲಗು ನಡಿ ಎಂದವ ಅವರು ಕೋಣೆಗೆ ಹೋದ ನಂತರ ತಾನು ತನ್ನ ಕೋಣೆಗೆ ನಡೆದು ಮಲಗಿದ. ಆದರೂ ಅಷ್ಟು ಬೇಗ ನಿದ್ದೆಗೆ ಹೋಗಲಿಲ್ಲ ಅವ ಅಶ್ವಿತಾಳ ಪ್ರೀತಿ ಕೇಳಿ. ತಾಯಿ ಮಗ ಇಬ್ಬರೇ ಅವರು. ಇವನಿಗೆ ತಾಯಿಯೇ ಪ್ರಪಂಚ. ಅದೇಕೋ ಮದುವೆ ಈಗಲೇ ಬೇಡವೆಂದು ಮುಂದೂಡುತ್ತಲೇ ಬಂದಿದ್ದನಾದರೂ ಈಗ ಅಶ್ವಿತಾಳ ದೆಸೆಯಿಂದ ಒಪ್ಪಿದ್ದ. ಈ ಇಬ್ಬರ ಜೀವನದಲ್ಲಿ ಒಬ್ಬಳಾಗುವಳೇ ಅಶ್ವಿತಾ? ಮಾರನೇ ದಿನ ಅಭಿ ಮತ್ತು ಅಥರ್ವ್ ವೈಭವಿಗೆ ಹೇಳಿದಂತೆಯೇ ಅವಳ ರೆಸ್ಟೋರೆಂಟ್ಗೆ ಹೋಗಿದ್ದರು ಅವಳಿಗೆ ಸಹಾಯ ಮಾಡಲೆಂದು. ಅಥರ್ವ್ ವೈಭವಿಯನ್ನು ಹೆಚ್ಚು ಕಾಡಿಸದೆ ಆದಷ್ಟು ಕೆಲಸದಲ್ಲೇ ತೊಡಗಿದರು. ಪಾರ್ಟಿಗೆ ಬೇಕಿದ್ದ ಎಲ್ಲ ವ್ಯವಸ್ಥೆಗಳಲ್ಲಿ ಮೂವರು the best ಎನ್ನುವಂಥದ್ದನ್ನೇ ಆರಿಸಿದ್ದರು. ಅದು ಡೆಕೋರೇಷನ್ ಆಗಿರಲಿ, ಊಟದ ಮೆನು ಆಗಿರಲಿ, ಮತ್ತೊಂದೇನೇ ಆಗಿರಲಿ. ಪಾರ್ಟಿಗೆ ಹಾಕುವಂತಹ ಹಾಡುಗಳನ್ನು ಸಹ ಕುಳಿತು ಯೋಚಿಸಿ ಪಟ್ಟಿ ಮಾಡಿದ್ದರು. ವೈಭವಿಗೆ ಆ ಪಾರ್ಟಿ ತುಂಬ ಮುಖ್ಯವಾಗಿತ್ತು. ಇದರಿಂದ ಅವಳು ಮೈಸೂರಿಗೆ ಬರುವ ವಿದೇಶಿಗರ ಗಮನ ಸೆಳೆಯುವ ಯೋಚನೆಯನ್ನು ಮಾಡಿದ್ದಳು. ಹಾಗಾಗಿ ಒಂದಿಷ್ಟು ಫಾರಿನ್ ಅಡುಗೆಗಳನ್ನು ತಯಾರಿ ಮಾಡುವಂತೆ ಹೇಳಿದ್ದಳು. ಇನ್ನು ಪಾರ್ಟಿ ಇದೆ ಎಂದು ಊರಿನ ಮುಕ್ತ ಸ್ಥಳಗಳಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ ಹಾಕಿಸಿದ್ದಳು. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿ ಹಾಕಿದ್ದಳು. Attend and enjoy the party ಎಂದು. ಮೂವರು ಆದಷ್ಟು ಇದೇ ಕೆಲಸಗಳಲ್ಲಿ ತೊಡಗಿದ್ದರು ಅಂದು. ಇತ್ತ ಆಫೀಸ್ ಬಿಟ್ಟಿರುವುದಿಲ್ಲವೆಂಬಂತೆ ಆಫೀಸ್ಗೆ ಬಂದಿದ್ದ ಅಶ್ವಿತಾಳಿಗೆ ಅನಿರುದ್ಧನ ಜೊತೆ ಮಾತನಾಡುವ ಆಸೆಯಾಗಿತ್ತು.
ಆದರೆ ಅವ ಬೆಳಗ್ಗೆಯಿಂದ ಇವಳನ್ನು ನೋಡಲು ಕೂಡ ಪ್ರಯತ್ನ ಮಾಡಿರಲಿಲ್ಲ. ತನ್ನ ಪಾಡಿಗೆ ತಾನು ಕೆಲಸ ಮಾಡುತ್ತಾ ಕುಳಿತವನನ್ನು ತನ್ನ ಚೇಂಬರಿನ ಕೋಣೆಯಿಂದಲೇ ಎರಡು ಬಾರಿ ನೋಡಿದ್ದಳು ಅಶ್ವಿತಾ. ಅವನೋ ಕೆಲಸವಿಲ್ಲದಿದ್ದರೆ ಇವಳಿದ್ದಲ್ಲಿ ಬಾರದವ. ಇವಳು ತಾನಾಗಿಯೇ ಹೋಗಿ ಅವನನ್ನು ಮಾತನಾಡಿಸಿ ಎಲ್ಲರ ಮುಂದೆ ತನ್ನ ಬೆಲೆ ಕೆಳಗಿಳಿಯುವವಳಲ್ಲ. ಬಾಸ್ ಸ್ಟಾಫ್ ಇದ್ದಲ್ಲಿಯೇ ಹೋಗಿ ಮಾತನಾಡಿಸಿದರೆ ಉಳಿದ ಸ್ಟಾಫ್ ಸುಮ್ಮನಿರುವುದಿಲ್ಲವೆಂಬ ಯೋಚನೆಯಿತ್ತವಳಿಗೆ. ಹಾಗಾಗಿ ಎಲ್ಲವನ್ನೂ ಯೋಚಿಸಿಯೇ ಹೆಜ್ಜೆ ಇಡುತ್ತಿದ್ದಳು. ಅನಿರುದ್ಧ್ ಜೊತೆ ಮಾತನಾಡುವ ಉಪಾಯ ಮಾಡಿ ಶುಕ್ಲಾನನ್ನು ಕರೆದು ಅವನಿಗೆ ಬರಹೇಳಿದಳು. ಶುಕ್ಲಾ ಅವನ ಬಳಿ ಹೋಗಿ ಮೇಡಂ ಕರೀತಿದ್ದಾರೆ ಸರ್ ಎನ್ನುತ್ತಲೇ ಚೂರು ತಳಮಳಗೊಂಡ ಅನಿರುದ್ಧ್. ಆದರೂ ಅವಳನ್ನು ಎದುರಿಸಲೇಬೇಕಲ್ಲ ಎಂದು ಬಂದ ಅವಳ ಚೇಂಬರಿಗೆ. ಮೇಡಂ ಬರೋದಕ್ಕೆ ಹೇಳಿದ್ರಂತೆ? ಮೊದಲಿನಂತೆಯೇ ಮಾತನಾಡಿದ ಸೌಮ್ಯವಾಗಿ. ಹಿಂದಿನ ದಿನ ಅವಳಾಡಿದ ಮಾತಿನ ಪ್ರಭಾವದ ಸಣ್ಣ ಎಳೆಯೂ ಇಲ್ಲ ಅವನ ಮೊಗದಲ್ಲಿ. ಕೂತ್ಕೊಳ್ಳಿ ಅನಿರುದ್ಧ್ ಎಂದಾಗ ಅವ ಅವಳ ಮುಂದಿದ್ದ ಚೇರಿನಲ್ಲಿ ಕುಳಿತ. ನನಗೆ ಈ ಫೈಲ್ನಲ್ಲಿರೋದು ಅರ್ಥ ಆಗ್ತಿಲ್ಲ, ಏನು ಅಂತ ಹೇಳ್ತೀರಾ? ಅವನ ಮುಂದೆ ಆಫೀಸಿನ ಒಂದು ಫೈಲ್ ಇಟ್ಟು ಕೇಳಿದಳು. ಅದು ಅವಳಿಗೆ ತಿಳಿಯದ್ದೇನೂ ಅಲ್ಲ. ಅವನ ಜೊತೆ ಮಾತನಾಡಲು ನೆಪ ಹುಡುಕಿದ್ದಳವಳು ಅಷ್ಟೇ. ಇದು ಎಕ್ಸ್ಪೋರ್ಟ್ ಫೈಲ್ ಮೇಡಂ ಎಂದವ ತೆರೆದು ನೋಡಿದ. ಅದರಲ್ಲಿ ಅವಳಿಗೆ ಅರ್ಥ ಆಗದೇ ಇರುವಂಥದ್ದೇನೂ ಇರಲಿಲ್ಲ. ಮೇಡಂ, ಇದರಲ್ಲಿ ನಿಮಗೆ ಏನು ಅರ್ಥ ಆಗಲಿಲ್ಲ ಅಂತ ನನಗೆ ಗೊತ್ತಾಗ್ತಿಲ್ಲ. ಅಷ್ಟು ಸುಲಭವಿದ್ದಿದ್ದರಲ್ಲಿ ಅವಳು ಅರ್ಥವಾಗಿಲ್ಲ ಎಂದಿದ್ದು ಅವನಿಗೆ ಅನುಮಾನ ಮೂಡಿತು. ಯಾಕೆಂದರೆ ಅವಳು ಇಷ್ಟು ಚಿಕ್ಕ ವಿಷಯಗಳಿಗೆ ತನ್ನನ್ನು ಕರೆದು ಕೇಳುವವಳೇ ಅಲ್ಲ. ಅದರಲ್ಲಿ ನನಗೆ ಎಲ್ಲ ಅರ್ಥ ಆಗಿದೆ ಅನಿರುದ್ಧ್. ನನಗೆ ನಿಮ್ಮ ಮನಸ್ಸಲ್ಲಿ ಏನಿದೆ ಅನ್ನೋದು ಅರ್ಥ ಆಗಬೇಕಾಗಿದೆ. ಮತ್ತೆ ನೇರವಾಗಿ ಕೇಳಿದಳು. ಸುತ್ತಿ ಬಳಸಿ ಮಾತನಾಡಲು ಬರುವುದೇ ಇಲ್ಲ ಅವಳಿಗೆ. ಏನೇ ಇದ್ದರೂ ನೇರಾನೇರ. ಅವನ ಮೊಗಭಾವವೇ ಬದಲಾಯಿತು ಅವಳಾಡಿದ ಮಾತಿಗೆ. ನೀವು ಯಾವುದ್ರ ಬಗ್ಗೆ ಹೇಳ್ತಿದ್ದೀರಾ ಅಂತ ಗೊತ್ತಾಗಲಿಲ್ಲ ಮೇಡಂ ಎಂದ ಅವಳ ಮಾತಿನ ಅರ್ಥ ಗೊತ್ತಾದರೂ. ಇದರಲ್ಲಿ ಗೊತ್ತಾಗದೇ ಇರೋ ಅಂಥದ್ದು ಏನಿಲ್ಲ ಅನಿರುದ್ಧ್. ನಿನ್ನೆ ನಾನು ನಿಮಗೆ ನನ್ನ ಪ್ರೀತಿ ಬಗ್ಗೆ ಹೇಳಿದ್ದೆ. ಅದಕ್ಕೆ ನೀವು ಏನೂ ಉತ್ತರನೇ ಕೊಡಲಿಲ್ವಲ್ಲ, ಅದನ್ನೇ ಕೇಳ್ತಿದ್ದೀನಿ ನಿಮಗೆ. ನಿಮ್ಮ ಮನಸ್ಸಲ್ಲಿ ಏನಿದೆ? ನನ್ನ ಪ್ರೀತಿನ ಒಪ್ಕೋತೀರಾ? ಅವನ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡುವ ಇವಳ ಧೈರ್ಯ ಮೆಚ್ಚಬೇಕಾದದ್ದೇ. ಮೇಲೆದ್ದ ಅನಿರುದ್ಧ್, ಇದಕ್ಕೆ ನಿಮಗೆ ನಿನ್ನೆನೇ ಉತ್ತರ ಕೊಟ್ಟಿದ್ದೀನಿ ಮೇಡಮ್. ನೀವು ನಿಮ್ಮ ಲೆವೆಲ್ಗೆ ಇರಿ. ನಾನಿಲ್ಲಿ ಸ್ಟಾಫ್ ಅಷ್ಟೇ, ನೀವು ನನ್ನ ಬಾಸ್ ಅಷ್ಟೇ. ಇದನ್ನು ಬಿಟ್ಟರೆ ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ. ಅವಳಷ್ಟೇ ನೇರವಾಗಿ ಧೈರ್ಯದಿಂದ ಎಂದ. ಸ್ವಾಭಿಮಾನಿ ಹುಡುಗ ಅವ.
ಎದ್ದು ನಿಂತ ಅಶ್ವಿತಾ, ಅನಿರುದ್ಧ್, ನಾನು ಬಾಸ್, ನೀವಿಲ್ಲಿ ಸ್ಟಾಫ್ ಆಗಿರಬಹುದು ನಿಜ. ಆದರೆ ಅದು ಪ್ರೊಫೆಷ್ನಲ್ ಅಷ್ಟೇ. ಪರ್ಸನಲ್ ಹೇಳಬೇಕಂದ್ರೆ ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತಿದ್ದೀನಿ. ನನಗೆ ನೀವು ಇಷ್ಟ ಆಗಿದ್ದೀರಾ. ನಿಮ್ಮ ಕೆಲಸದ ನಿಷ್ಠೆ, ಇನ್ನೊಬ್ಬರನ್ನು ನೀವು ಗೌರವಿಸೋ ಗುಣ, ನಿಮ್ಮ ಆಲೋಚನೆಗಳು, ನಿಮ್ಮ ಒಳ್ಳೆತನ ಎಲ್ಲನೂ ನನಗೆ ಇಷ್ಟ ಆಗಿದೆ. ನಿಮ್ಮನ್ನು ಮನಸ್ಸಲ್ಲಿಟ್ಕೊಂಡು ಪೂಜಿಸ್ತಿದ್ದೀನಿ ಅನಿರುದ್ಧ್ ನಾನು. ನಾನೇನು ನಿಮಗೆ ಈಗಲೇ ನನ್ನ ಪ್ರೀತಿನ ಒಪ್ಕೊಳ್ಳಿ ಅಂತ ಹೇಳ್ತಿಲ್ಲ. ಸಮಯ ತಗೊಳ್ಳಿ, ಇಬ್ಬರು ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋಣ. ಯೋಚಿಸಿಯೇ ಮಾತನಾಡುತ್ತಿದ್ದಳಾದರೂ ಅವನನ್ನು ಒಪ್ಪಿಸುವ ದಾರಿಯೇ ತಿಳಿಯಲಿಲ್ಲ ಅವಳಿಗೆ. ಇದರಲ್ಲಿ ಸಮಯ ತಗೊಂಡು ಮಾತಾಡೋ ಅಂಥದ್ದು ಏನಿಲ್ಲ ಮೇಡಮ್. ನಿಮಗೆ ನನ್ನ ಮೇಲೆ ಹೇಗೆ ಪ್ರೀತಿ ಆಯಿತೋ ಯಾಕಾಯಿತೋ ನನಗೆ ಬೇಕಿಲ್ಲ. ಆದರೆ ನಾನು ಇದನ್ನು ಒಪ್ಕೊಳ್ಳೋದಿಲ್ಲ. ನನಗೆ ಇದೆಲ್ಲ ಇಷ್ಟನೂ ಆಗೋದಿಲ್ಲ. ನಿಜ ಹೇಳಬೇಕಂದ್ರೆ ಭಾರ್ಗವ್ ಸರ್ಗೆ ನಾನು ಮೋಸ ಮಾಡೋದಿಲ್ಲ ಎಂದನವ ತುಸು ಕೋಪದಲ್ಲೇ. ಇದರಲ್ಲಿ ದೊಡ್ಡಪ್ಪನ ಹೆಸರು ಯಾಕೆ ಬಂತು ಅನಿರುದ್ಧ್? ಮೋಸ ಏನಿದೆ ಇದರಲ್ಲಿ? ಯಾಕಂದರೆ ಅವರು ನನಗೆ ಕೆಲಸ ಕೊಟ್ಟಿರೋದು, ನನ್ನ ಮೇಲೆ ನಂಬಿಕೆ ಇಟ್ಟಿರೋದು ಅವರು. ಅವ್ರ ಕಂಪ್ನಿನಲ್ಲಿ ಕೆಲಸ ಮಾಡೋ ನಾನು ಅವ್ರ ಮಗಳನ್ನು ಇಷ್ಟಪಡೋದಾ? ಹಾಗೇನಾದರೂ ಮಾಡಿದ್ರೆ ನಾನು ಅವ್ರಿಗೆ ಮಾಡೋ ಮೋಸನೇ ಮೇಡಮ್ ಅದು. ಈ ಪ್ರೀತಿ ಗೀತಿ ಏನೇ ಇದ್ದರೂ ಅದನ್ನು ಇಲ್ಲಿಗೆ ಸ್ಟಾಪ್ ಮಾಡಿಬಿಡಿ. ಯಾಕಂದರೆ ನನ್ನ ಕಡೆಯಿಂದ ಅದು ಯಾವತ್ತೂ ಸಾಧ್ಯ ಇಲ್ಲ. ಅವಳನ್ನೇ ನೋಡುತ್ತಾ ಕಟುವಾಗಿ ಎಂದವ ನಡೆದು ಬಿಟ್ಟ ಹೊರಗೆ. ಅಶ್ವಿತಾ ಸುಮ್ಮನೆ ಕುಳಿತಳು ಚೇರಿನಲ್ಲಿ. ಇಷ್ಟೊಂದು ಕಷ್ಟನ ಇವರನ್ನು ಒಪ್ಪಿಸೋದು ಎಂದುಕೊಂಡಳು ಕುಳಿತಲ್ಲೇ. ಮುಂದೇನು ಮಾಡಬೇಕೆಂದು ತಿಳಿಯಲಿಲ್ಲ ಇದರ ವಿಚಾರವಾಗಿ. ಕೆಲಸದ ಕಡೆ ಗಮನ ಕೊಟ್ಟಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.